ಟ್ರೈನ್ ಟು ಭೂಸಾನ್ ಕತೆ ದಕ್ಷಿಣ ಕೊರಿಯಾದಲ್ಲಿ ಸ್ಟಾರ್ಟ್ ಆಗುತ್ತದೆ. ದಕ್ಷಿಣ ಕೊರಿಯಾದಲ್ಲಿ ಒಂದು ಅಪರೂಪದ ವೈರಸ್ ಹಬ್ಬಿ ಜನ ಜಾಂಬಿಯಾಗಿ ಪರಿವರ್ತನೆ ಆಗ್ತಿರ್ತಾರೆ. ಈ ಮೂವಿಯ ನಾಯಕ ಸಿಯಾಕು ತನ್ನ ಚಿಕ್ಕ ಮಗಳು ಸುಯಾನ್ ಜೊತೆ ಸಿಯೋಲ್ನಿಂದ ಬೂಸಾನ್ ಕಡೆಗೆ ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾನೆ. ರೈಲು ಹೊರಟಾದ್ಮೇಲೆ ರೈಲಿನಲ್ಲಿ ಪ್ರಯಾಣ ಮಾಡ್ತಿದ್ದ ಕೆಲವು ಜನರಿಗೆ ಸೋಂಕು ತಗುಲಿ ಅವರು ಜಾಂಬಿಯಾಗಿ ಬೇರೆಯವರ ಮೇಲೆ ದಾಳಿ ಮಾಡ್ತಾ ಇರ್ತಾರೆ. ರೈಲಿನಲ್ಲಿ ಎಲ್ಲರ ಮುಖದಲ್ಲೂ ಭಯ ಆವರಿಸ್ತಾ ಇರುತ್ತೆ. ಜನರು ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಹೋರಾಡ್ತಾ ಇರ್ತಾರೆ. ಸಿಯಾಕು ತನ್ನ ಮಗಳು ಕೆಲವು ಜನರನ್ನ ಕಾಪಾಡ್ತಾ ಇರ್ತಾನೆ. ಹೀಗಿರಬೇಕಾದ್ರೆ ಹಲವು ಜನರು ಜಾಂಬಿಗಳಿಂದ ಹತ್ಯೆಗೀಡಾಗ್ತಾರೆ. ಕೆಲವರು ಒಬ್ಬೊಬ್ಬರನ್ನ ಸಹಾಯ ಮಾಡ್ತಿದ್ರು, ಆದರೆ ಇನ್ನೂ ಕೆಲವೊಬ್ಬರು ಸ್ವಾರ್ಥಿಗಳಾಗಿ ಬಿಡ್ತಾರೆ. ಮಾನವೀಯತೆ, ಕರುಣೆ ಮತ್ತು ತ್ಯಾಗದ ನೈಜ ರೂಪ ಈ ಸಂದರ್ಭದಲ್ಲಿ ಎದ್ದು ಕಾಣಿಸುತ್ತೆ. ಕೊನೆಯಲ್ಲಿ ಸಿಯಾಕು ತನ್ನ ಮಗಳನ್ನ ಉಳಿಸಲು ತನ್ನ ಪ್ರಾಣನೇ ತ್ಯಾಗ ಮಾಡ್ತಾನೆ. ಅವನಿಗೆ ಸೋಂಕು ತಗುಲುವ ಮೊದಲು ಮಗಳನ್ನ ಸುರಕ್ಷಿತವಾಗಿ ಬೂಸಾನ್ ತಲುಪಿಸುತ್ತಾನೆ. ಆ ರೈಲಿನಲ್ಲಿ ಪ್ರಯಾಣಿಸ್ತಾ ಇದ್ದ ಜನರಲ್ಲಿ ಸಿಯಾಕು ಮಗಳು ಮತ್ತು ಒಬ್ಬಳು ಗರ್ಭಿಣಿ ಮಹಿಳೆ ಬದುಕುಳಿದು ಬೂಸಾನ್ ಸೇರ್ತಾರೆ. ಈ ಸಿನಿಮಾ ತ್ಯಾಗ ಮತ್ತು ತಂದೆ ಮಗಳ ಪ್ರೀತಿ ಮತ್ತು ಸಂಕಷ್ಟದಲ್ಲಿ ಮನುಷ್ಯನ ನಿಜ ಸ್ವಭಾವವನ್ನು ತೆರೆದಿಡುತ್ತದೆ.